ಪರಮ ಪೂಜ್ಯ ಶ್ರೀ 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 ಆದಿಚುಂಚನಗಿರಿ ಮಠದ ಪೀಠಾಧಿಪತಿಗಳಾದ ನಿರ್ಮಲಾನಂದ ಶ್ರೀಗಳೇ, ನಮ್ಮ ಈ ಜಿಲ್ಲೆಯ ಉಸ್ತುವಾರಿ ಸಚಿವರಂತ ಕೆ ಎಚ್ ಮುನಿಯಪ್ಪನವರೇ, ಈ ಪ್ರಾಧಿಕಾರದ ಅಧ್ಯಕ್ಷರಾದಂಥ ಕಂದಾಯ ಸಚಿವರಂತ ಮಿತ್ರ ಕೃಷ್ಣ ಬೈರೇಗೌಡ್ರೆ, ವಿಶೇಷವಾಗಿ ಈ ನಮ್ಮ ಕೆಂಪೇಗೌಡ ಬ್ಯಾಂಗ್ಳೂರ್ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅಥಾರಿಟಿಯ ಸಿಇಒ ಅವರೇ, ಕಮಿಷನರ್ ಬ್ಯಾಂಗ್ಳೂರ್ ಕಮಿಷನರ್ ಮಹೇಶ್ವರ ರಾವ್ ಅವರೇ, ಬಿ ಎಂ ಆರ್ ಡಿಯ ಮುಖ್ಯಸ್ಥರಂತ ಚೋಲನ್ರವರೇ, ಸೊ ಎಲ್ಲ ಇಲ್ಲಿ ಸೇರ್ತಕ್ಕಂಥ ಏರ್ಪೋರ್ಟ್ ಅಥಾರಿಟಿಯ ಅಧ್ಯಕ್ಷರೇ, ಎಲ್ಲ ಸೇರ್ತಕ್ಕಂಥ ಎಲ್ಲ ನಾಗರಿಕ ಬಂಧುಗಳೇ, ಬಂಧು ಮಿತ್ರರೇ, ಮಾಧ್ಯಮ ಸ್ನೇಹಿತರೆ, ಇವತ್ತು ಒಂದು ಐತಿಹಾಸಿಕವಾದಂಥ ದಿನ. ಕೆಂಪೇಗೌಡರ ಜಯಂತಿಯನ್ನು ನಾವೆಲ್ಲ ಆಚರಣೆ ಮಾಡ್ತಾ ಇದ್ದೇವೆ. ಕೆಂಪೇಗೌಡರು ಬೆಂಗಳೂರು ಕಟ್ಟಲಿಲ್ಲ ಅಂದಿದ್ರೆ ನಾವ್ಯಾರು ಇಲ್ಲಿ ನಿಂತ್ಕೊಳಕ್ ಆಗ್ತಿರ್ಲಿಲ್ಲ, ಮಾತಾಡಕ್ ಆಗ್ತಿರ್ಲಿಲ್ಲ. ಎಷ್ಟು ದೇಶಗಳ ಜನ, ರಾಜ್ಯಗಳ ಜನ, ಹಳ್ಳಿಗಳ ಜನ, ರಾಜ್ಯದ ಉದ್ದಗಲೂ ಕೂಡ ಈ ಬೆಂಗಳೂರಿಗೆ ಕಟ್ಟಿ ಈ ಒಂದು ಪವಿತ್ರವಾದಂಥ ಪರಿಸರ, ಇಲ್ಲಿರುವಂಥ ಏನು ಒಂದು ನಮ್ಮ ವಾತಾವರಣ, ಇದನ್ನೆಲ್ಲ ಮನಗೊಂಡು ಕೆಂಪೇಗೌಡರು ಇಲ್ಲಿ ಆಗ್ಬೇಕು ಅಂತೇಳಿ ಈ ಊರನ್ನು ಕಟ್ಟಿ ನಾವೆಲ್ಲ ಇಲ್ಲಿ ಉಸಿರಾಡ್ತಾ ಇದ್ದೇವೆ. ಇವತ್ತು ಇಲ್ಲಿ ಹಿಂದೆ ಸರ್ಕಾರ ಇಲ್ಲಿ ಒಂದು ಕೆಂಪೇಗೌಡರ ಪುತ್ಥಳಿಯನ್ನು ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿ ನಾನು ಕೂಡ ಭೂಮಿ ಪೂಜೆಗೆ ಬಂದಿದ್ದೆ. ಈಗ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವನ್ನು ಕೂಡ ಎಸ್ ಎಂ ಕೃಷ್ಣ ಅವರ ಕಾಲದಲ್ಲಿ ಪ್ರಾರಂಭ ಮಾಡಿ ಇದಕ್ಕೆ ಪ್ಲಾನಿಂಗ್ ಅಥಾರಿಟಿಗೆ ನಾನೇ ಕೂಡ ಈ ನಕ್ಷೆ ಯಾವ ರೀತಿ ಇರಬೇಕು ಅಂತೇಳಿ ಅವತ್ತು ತೀರ್ಮಾನವನ್ನು ಮಾಡಿ ನಂದು ಲಾಸ್ಟ್ ಸಿಗ್ನೇಚರ್ ಇತ್ತು. ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟರ್ ಆಗಿ ಕೊನೆಯ ಸಿಗ್ನೇಚರ್ ಇತ್ತು. Was last signature of being urban development minister at that point of time. So ಇದಕ್ಕೊಂದು ಹೊಸ ರೂಪ ಬಂದಿದೆ. ಫಸ್ಟ್ ಎಲ್ಲರೂ ಕೂಡ ಈ ಸಂದರ್ಭದಲ್ಲಿ ತುಂಬು ಹೃದಯದ ಶುಭಾಶಯನ ಅರ್ಪಿಸಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಕೆಂಪೇಗೌಡ ದಿನಾಚರಣೆ ಪ್ರಯುಕ್ತವಾಗಿ I would like to wish you all the best. Congratulations to all of you. So ಎಲ್ಲರೂ ಕೂಡ ಇವತ್ತು ನಾವು ಬಹಳ ಸಂತೋಷದಿಂದ ಆಚರಣೆ ಮಾಡ್ತಾ ಇದ್ದೇವೆ. ಇದಕ್ಕೆ ಪ್ರಾಧಿಕಾರಕ್ಕೆ ನಮ್ಮ ರೆವಿನ್ಯೂ ಮಿನಿಸ್ಟರ್ ಯಾವಾಗಲೂ ಪರ್ಮನೆಂಟ್ ಆಗಿ ಅಧ್ಯಕ್ಷರಾಗಿ ಇರ್ತಾರೆ.
District minister ಇದು ಜವಾಬ್ದಾರಿ ವಹಿಸ್ತಾರೆ. ಸೊ ನಾನೇನೋ ಬಿಡಿ ಬೆಂಗಳೂರು ಮಿನಿಸ್ಟರ್ ಆಗಿರ್ತೀನಿ, ಇಲ್ಲ, that is different question. But ನಾವೆಲ್ಲ ಜವಾಬ್ದಾರಿ ಇದೆ. We all have major responsibility. One thing I would like to appeal to the Bangalore Airport Authority in future, you and the Planning Authority, both of you should join them and take over this uh, program.
ಸ್ವಲ್ಪ ಹಿಂದೆ ಹೋಗ್ತೀರಾ? ಹಂಗೆ ಒಂದೆರಡು step.
I was told by my uh, colleague Mister Krishna Byregowda, within three, four months, this entire other things will be over. But though it is a government uh, statue, the entire protecting this monument, uplifting, uplifting the place, and every year you have to continue with your gracious celebration which is going on.
ಓ ನಮಸ್ಕಾರ ಅಣ್ಣ.
Both of you should join. We all will be a spectator. This will be a, go a long way. Airport Authority ಅವರು ಮತ್ತು ಪ್ಲಾನಿಂಗ್ ನಮ್ಮ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಸಂಸ್ಥೆಯವರು ಇಬ್ಬರು ಸೇರಿ ಈ ಕಾರ್ಯಕ್ರಮವನ್ನು ಮುಂದುವರಿಸಬೇಕು. ನಾವೆಲ್ಲ ಬಂದು ಮುಂದಿನ ದಿನಗಳಲ್ಲಿ ನಾವಾಗಲಿ ಸ್ವಾಮಿಗಳಾಗಲಿ ನಾವೆಲ್ಲ ಬಂದು ಅತಿಥಿಗಳಾಗಿ ಬಂದು ಪಾಲ್ಗೊಂಡು ಕೆಂಪೇಗೌಡರಿಗೆ ಬೆಳಗ್ಗೆ ಅಷ್ಟಕ್ಕೆ ಇಲ್ಲಿಂದ ನಮನ ಮಾಡಿ ಆಮೇಲೆ ಮುಂದಕ್ಕೆ ನಮ್ಮ ಕಾರ್ಯಕ್ರಮವನ್ನು ನಡೆಸುವಂಥ ಕೆಲಸವನ್ನು ಮಾಡ್ತೇವೆ.
ರಕ್ಕೆ ಎಲ್ಲ ಕಟ್ ಮಾಡ್ಬಿಟ್ಟು ಜಾಯಿಂಟ್ ಮಾಡ್ಬಿಡು. ಇಲ್ಲ, ಇದು ಮಾಡ್ಬಿಡು, ರೀಲ್ ಮಾಡ್ತೀಯ ನೋಡು.
ಎಲ್ಲರೂ ಕೂಡ ನಾನು ರಿಕ್ವೆಸ್ಟ್ ಮಾಡ್ತೀನಿ.
ಡಾಕ್ಯುಮೆಂಟ್ಸ್ ಅಲ್ಲಿ ಕಳಿಸು.
ಈಗ ಹನ್ನೆರಡು ಗಂಟೆಗೆ ನಮ್ಮ ಐದು ಎಕರೆ ಜಮೀನನ್ನು ಕೆಂಪೇಗೌಡ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಜಮೀನನ್ನು ನಮ್ಮ ಸರ್ಕಾರ ಕೊಟ್ಟಿದೆ. ಭವ್ಯವಾದಂಥ ಕಟ್ಟಡ ನಿರ್ಮಾಣ ಮಾಡಬೇಕು ಅಂತೇಳಿ ಈಗಾಗಲೇ ನಕ್ಷೆಗಳು ಕೂಡ ತಯಾರಾಗ್ತಿದೆ. ಇವತ್ತು ಭೂಮಿ ಪೂಜೆ ಕಾರ್ಯಕ್ರಮ ಕೂಡ ಹನ್ನೆರಡು ಗಂಟೆ ಹದಿನೈದು ನಿಮಿಷಕ್ಕೆ ಇಟ್ಕೊಂಡಿದ್ದೇವೆ. ಈಗ ತಕ್ಷಣ ಇಲ್ಲಿಂದ ಹೋಗಿ ನಾವು ವಿಧಾನಸೌಧ ಎದುರುಗಡೆ ಕೆಂಪೇಗೌಡ ಇದಕ್ಕೆ ಪ್ರತಿಮೆಗೆ ಅಲ್ಲಿ ಪೂಜೆ ಮಾಡಬೇಕು, ಒಬ್ಬ ಮಾಲಾರ್ಪಣೆ ಮಾಡಬೇಕು, ಕಾರ್ಪೊರೇಷನ್ ಮಾಲಾರ್ಪಣೆ ಮಾಡಬೇಕು.
ಕನೆಕ್ಷನ್ ಇಲ್ಲ ಕಣೋ ನನಗೆ. ಆ್ಯಪಲ್ಲಿ ಬರೋಂಗಿಲ್ಲ, ಮೊಬೈಲಲ್ಲಿ ಬರಲ್ಲ.
ಅದಾದಮೇಲೆ ನಾವು ಅಲ್ಲಿಗೆ ಹೋಗ್ತೇವೆ. ತಾವೆಲ್ಲ ಸಹಕಾರವನ್ನು ಕೊಡಬೇಕು ಅಂತೇಳಿ ತಮ್ಮಲ್ಲಿ ಪ್ರಾರ್ಥಿಸಿ, ತಮ್ಮೆಲ್ಲರೂ ಕೂಡ ಶುಭ ಹಾರೈಸಿ ಈ ಸಾಯಂಕಾಲ today I would like to congratulate again. Three awards has been finalised by my revenue department and the Pradhikara.
ಹಿಂದೆ ಕ್ಯಾಮ್ರಾಗಳಿದೆ. ಯಾವ್ದಾ ತೆಗೆದು.
Today I would like to congratulate the Bangalore International Airport Authority as an institution.
Number nine seven four
They have got the award, Kempegowda Award this year.
nine seven four
It is a great event. So I wish them all the best.
wait.
Congratulations to them. ಎಲ್ಲರೂ ಕೂಡ ದುಡಿದಂಥ ಎಲ್ಲ ಸಿಬ್ಬಂದಿಯವರು ಕೂಡ, all the employees, officers of this authority and the airport uh, limited, I would like to congratulate them. Thank you. ಎಲ್ಲರಿಗೂ ನಮಸ್ಕಾರ. ಮತ್ತೊಮ್ಮೆ ಭೇಟಿ ಮಾಡೋಣ ಮಧ್ಯಾಹ್ನ ಮೇಲೆ.